Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಮಾರ್ನಿಂಗ್ ಕಸ ಗುಡಿಸ್ತಾ ಇದ್ದೀನಿ ನೋಡಿ. ಇವಾಗ ಪಟ ಪಟ ಕಸ ಗುಡಿಸ್ಕೊಂಡು ಮನೆ ಮುಂದೆ ಒಂದು ಸ್ವಲ್ಪ ಗಿಡಗಳದಾವೆ, ಅದ್ರದ್ದು ಅಲ್ಲಿ ಎಲೆಗಳು ಎಲ್ಲನೂ ಬೆಳಗ್ಗೆ ಉದುರಿರ್ತವೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈಗ ಅದನ್ನು ಕೂಡ ಸ್ವಲ್ಪ ಅಲ್ಲಾಡಿಸ್ಬಿಟ್ಟು ಎಲೆಗಳೆಲ್ಲ ಬೀಳಿಸ್ತಾ ಇದ್ದೆ. ಸ್ವಲ್ಪ ಹಣ್ಣು ಹಣ್ಣು ಆಗಿತ್ತಲ್ಲ ಎಲೆಗಳು, ಹಾಗಾಗಿಬಿಟ್ಟು ಇದು ಶಂಖಪುಷ್ಪಿ ಈ ಥರ ಎಲ್ಲನೂ ಎಲೆಗಳು ಬೀಳಿಸ್ಬಿಟ್ಟು ಅದನ್ನು ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಕೊಂಡು ನೀರು ಹೊಡೆದು ರಂಗೋಲಿ ಬಿಡ್ತೀನಿ. ಒಂದು ಚಿಕ್ಕದೊಂದು ರಂಗೋಲಿ, ಈಸಿಯಾಗಿರುವಂಥ ರಂಗೋಲಿ ಬಿಡ್ತಾ ಬಿಡ್ತೀನಿ. ಇವಾಗ ಇದನ್ನೆಲ್ಲನೂ ತುಂಬ ಅಂದ್ರೆ ತುಂಬ ಚಳಿ ಅದ ಫ್ರೆಂಡ್ಸ್, ಹಂಗಾಗಿಬಿಟ್ಟು ಸ್ವೆಟ್ರ್ ಹಾಕ್ಕೊಂಡಿದ್ದೆ. ಹಾಗೆ ಎಲ್ಲ ಗಿಡಗಳ ಹತ್ರ ಎಲೆಗಳು ಬಿದ್ದಿದ್ವಲ್ಲ, ಅವನ್ನೆಲ್ಲನೂ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಅದೊಂದಿಷ್ಟು ಏನಿರುತ್ತಲ್ಲ ಬಿದ್ದಿರುವ ಎಲೆಗಳು ಒಂದು ಸೈಡಲ್ಲಿ ಎತ್ತಿ ಇಡ್ತೀನಿ, ಅದನ್ನು ಮತ್ತು ಗಿಡಗಳಿಗೆ ಹಾಕೋಕೆ. ಹಾಗಾಗಿ ನೋಡಿ ಇವಾಗ ನಾನು ನೀರು ಹೊಡಿತಾ ಇದ್ದೀನಿ ಮನೆ ಮುಂದೆ ರಂಗೋಲಿ ಬಿಡೋಕ್ಕೆ. ಹಂಗಾಗಿ ತಪ್ಪಿ ಇವಾಗ ಚಿಕ್ಕದೊಂದು ರಂಗೋಲಿ ಹಾಕ್ತಾಯಿದ್ದೀನಿ, ಸಿಂಪಲ್ ಆಗಿರುವಂಥ ರಂಗೋಲಿ. ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ. ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ. ಬನ್ನಿ, ಇವತ್ತಿನ ಮಾರ್ನಿಂಗ್ ರೂಟೀನ್ ಏನೇನಿರುತ್ತೆ ಏನೇನಿಲ್ಲ ಅನ್ನೋದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಈ ಥರ ಒಂದು ರಂಗೋಲಿ ಬಿಟ್ಟಿದ್ದೀನಿ, ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ಲೈಕ್ ಕೊಡಿ. ಹಾಗೆ ದೋಸೆ ಹಾಕ್ತಾಯಿದ್ದೆ, ರುಬ್ಬಿಟ್ಟಿದ್ದೆ. ಇವಾಗ ಕ್ಯಾರೆಟ್ ಅದು ಹಾಕ್ಬಿಟ್ಟು ಈರುಳ್ಳಿ, ಟೊಮೆಟೊ, ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಸೆಟ್ ದೋಸೆ ಥರ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಪ್ರಿಪೇರ್ ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ. ಇವಾಗ ಬಿಸಿ ಬಿಸಿ ಸೆಟ್ ದೋಸೆ ಹೋಟೆಲಲ್ಲಿ ಯಾವ ಥರ ಆಗುತ್ತೆ ಸೇಮ್ ಅದೇ ಥರನೇ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ. ತುಂಬ ನೋಡಿದರೆ ಗುರ್ತಾಗ್ತದೆ ಅಂದ್ಕೊಂಡೀನಿ. ಇವಾಗ ಬಿಸಿ ಬಿಸಿ ಸೆಟ್ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿಬಿಟ್ಟು ಮಕ್ಕಳಿಗೆ ಟಿಫಿನ್ಗೂ ಆಗುತ್ತೆ, ಸ್ಕೂಲಿಗೆ ತೊಗೊಂಡು ಹೋಗ್ತಾರೆ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದ್ರ ಜೊತೆ ಒಂದು ಸ್ವಲ್ಪ ಟೊಮೆಟೊ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಮಾಡಿಕೊಂಡು ನಮಗೆಷ್ಟು ಬೇಕಾಗುತ್ತೆ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕದೊಂದು ಈರುಳ್ಳಿ ಕಟ್ ಮಾಡಿಕೊಂಡು ನಾನು ಇವಾಗ ಟೊಮೆಟೊ ಚಟ್ನಿ ನೋಡಿರಿ ದೋಸೆ ಜೊತೆ ಮಾಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಈ ರೆಸಿಪಿನ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಶೇರ್ ಮಾಡ್ತೀನಿ. ಇದು ನಾನು ತೋರ್ಸೋಕ್ಕಾಗಲಿಲ್ಲ, ಹಂಗಾಗಿಬಿಟ್ಟು ಅರ್ಜೆಂಟಲ್ಲಿ ಮಾಡಿದೆ ನಾನು. ಸಿಂಪಲಾಗಿರುವಂಥ ರೆಸಿಪಿ ಇದು ಫ್ರೆಂಡ್ಸ, ನಿಮಗೂ ಕೂಡ ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ನನಗಂತೂ ತುಂಬಾ ಇಷ್ಟ ಆಗ್ಯದ, ಅದಕ್ಕೋಸ್ಕರ ನಾನು ಇವಾಗ ತೋರಿಸ್ತಾ ಇದ್ದೀನಿ.
ಟೊಮೆಟೊ, ಈರುಳ್ಳಿ, ಒಂದು ಸ್ವಲ್ಪ ಶೇಂಗಾ ರುಬ್ಬಿರ್ತೀವಲ್ಲ ಪೌಡ್ರು, ಅದನ್ನು ಕೂಡ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದು ಈವ್ನಿಂಗ್ ಟೈಮಲ್ಲಿ ನಾನು ನಿಮಗೊಂದು ಟಿಪ್ಸ್ ತೋರಿಸ್ತಾ ಇದ್ದೀನಿ. ಯಾರಲ್ಲಿ ಯಾರ ಕಡೆ ಮೇಕಪ್ ಎಲ್ಲ ಚಿಕ್ಕ ಪಾರ್ಟಿ ಇರುತ್ತೆ, ಆಜು ಬಾಜು ಮನೆಯಲ್ಲಿ ಕರೆದಿರ್ತಾರಲ್ಲ ಯಾವಾಗಾದರೂ ಏನನ್ನ ಫಂಕ್ಷನ್ ಇದ್ದಾಗ, ಬರ್ತ್ಡೇ ಪಾರ್ಟಿ ಇರ್ಬೋದು, ಸುಮ್ಮನೆ ಯಾವುದೇ ಒಂದು ಚಿಕ್ಕ ಪಾರ್ಟಿ ಇದ್ದಾಗ ನಮ್ಗೆ ಮುಖಕ್ಕೆ ಮೇಕಪ್ ಮಾಡ್ಕೋಕೆ ಸಿಗ ಇಲ್ಲ ಕ್ರೀಮ್ ಅಂತ ಅಂದಾಗ ನಾವು ಫ್ರೆಂಡ್ಸ ಈ ಥರ ನಮ್ಮಲ್ಲಿ ಹತ್ರ ಫೇರ್ ಆ್ಯಂಡ್ ಲವ್ಲಿ ಇರ್ತದಲ್ಲ, ಅದಕ್ಕೆ ಒಂದು ಸ್ವಲ್ಪನೇ ನಾವು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಬೇಕು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಅಂತ ಅನ್ನೋದು ತೋರಿಸ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಮಾಡಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ಒಂದು ಪ್ರಾಡಕ್ಟ್ ಪ್ರಾಡಕ್ಟ್ ಬೇಕಾಗಂಗಿಲ್ಲ. ಈ ಮೆಥಡಲ್ಲಿ ನೀವು ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಹಾಕ್ಕೊಂಡು ಹೋಗ್ರಿ, ತುಂಬ ಚೆನ್ನಾಗಿ ಕಾಣಿಸ್ತದೆ ಸ್ಕಿನ್. ಇವಾಗ ನಾನು ತೋರಿಸ್ತೀನಿ ನೋಡಿರಿ ಯಾವ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ನಾನು ಹಚ್ಚಿ ಹಚ್ಕೊಂಡಿರೋದು ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಈ ಥರ ಮಾಡಿ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೂ ಸ್ಕಿನ್ ಕೂಡ ಇದೇ ಥರನೇ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಇದು ಒಂದು ಟಿಪ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇಷ್ಟ ಆಗ್ಯದ ಅಂದ್ಕೊಂಡೀನಿ. ಈ ಥರ ಮಾಡಿ ನೋಡಿ, ಮನೆಯಲ್ಲಿ ಫೇರ್ ಆ್ಯಂಡ್ ಲವ್ಲಿ ಇದ್ದೇ ಇರುತ್ತೆ, ಹಾಗೆ ಅರಿಶಿನ ಕೂಡ ಇರುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನ್ನ ಕೈ ನೋಡಿದರೆ ಫಸ್ಟಲ್ಲಿ ಹೆಂಗಿತ್ತು, ಇವಾಗ ಹೆಂಗೆ ಕಾಣಿಸ್ತದೆ ಅಂದು ಎಷ್ಟು ಚೆನ್ನಾಗಿ ಗ್ಲೋ ಆಗಿ ಕಾಣಿಸ್ತಾ ಇದೆ ನೋಡಿ ಕೈ.